ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಸರ್ಕಾರದ ಸೌಲಭ್ಯಗಳು ಮತ್ತು ಅವರಿಗೆ ಸರಳವಾಗಿ ಮತ್ತು ಎಲ್ಲರಂತೆ ಅವರೂ ಸಹಿತ ಪ್ರತಿಯೊಂದು ಸ್ಥಳಗಳಲ್ಲಿ, ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಆಗಲಿ, ಪ್ರತಿಯೊಂದು ಕ್ಷೇತ್ರದಲ್ಲಿ ಸಹಿತ ಅವರು ಸಾಧನೆ ಮಾಡ್ತಕ್ಕಂಥ ಕೆಲಸ ಆಗಬೇಕಾದ್ರೆ ಅವರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕರ್ತವ್ಯ ಸರ್ಕಾರದ ಕರ್ತವ್ಯ. ಅದು 2016 ಕಾಯ್ದೆ, ಅಂದರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಕಾಯ್ದೆಯಲ್ಲಿ ಎಲ್ಲವನ್ನೂ ಅಳವಡಿಸಲಾಗಿದೆ, ಎಲ್ಲವನ್ನೂ ಹೇಳಲಾಗಿದೆ. ಆದರೆ ಆ ಒಂದು ಕಾಯ್ದೆಯನ್ನು ಅನುಷ್ಠಾನಗೊಳಿಸುವಂಥ ಜವಾಬ್ದಾರಿ ಪ್ರತಿಯೊಬ್ಬ ಅಧಿಕಾರಿಗಳಲ್ಲಿರ್ತದೆ. ಈ ಕಾಯ್ದೆ ಬಂದು ಸುಮಾರು 9 ವರ್ಷಗಳಾಯಿತು. ಈ 9 ವರ್ಷಗಳಲ್ಲಿ ರಾಜ್ಯದಲ್ಲಿ ಈ ಒಂದು ಕಾಯ್ದೆ ಅಡಿಯಲ್ಲಿ ಕರ್ತವ್ಯ ಮಾಡಿದಂಥ ಮತ್ತು ಸೌಲಭ್ಯಗಳನ್ನು ಕೊಟ್ಟಂಥ ಅಧಿಕಾರಿಗಳು ನಮ್ಮ ಅನುಭವದ ಪ್ರಕಾರ ಬಹಳಷ್ಟು ಕಡಿಮೆ. ಯಾಕಂದ್ರೆ ಸ್ಪಂದಿಸ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಅಧಿಕಾರಿಗಳು, ವಿಶೇಷ ಚೇತನರಿಗೆ ಸೌಲಭ್ಯ ಒದಗಿಸಿಕೊಡ್ಬೇಕು ಅಂತಕ್ಕಂಥ ಮನಸ್ಸಿರ್ತಕ್ಕಂಥ ಅಧಿಕಾರಿಗಳು ಬೆರಳೆಣಿಕೆ ಜನ ಇರ್ತಾರೆ. ಅಂಥವರಲ್ಲಿ ನಮ್ಮ ವಿಶೇಷ ಚೇತನರು ಒಂದು ಸೌಲಭ್ಯಗಳನ್ನು ಪಡೆದು ಅವರು ಸಹಿತ ಮುಖ್ಯವಾಹಿನಿಗೆ ಬರ್ತಕ್ಕಂಥ ಕೆಲಸ ಆಗ್ತವೆ. ಹಾಗಾಗಿ ಈ ಒಂದು ಸಾಲಿನಲ್ಲಿ, ಅಂದರೆ 2025-26ನೇ ಸಾಲಿನಲ್ಲಿ ಮಾನ್ಯ ಆಯುಕ್ತರು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ರಾಜ್ಯ ಆಯುಕ್ತರಾದಂಥ ದಾಸ್ ಸೂರ್ಯವಂಶಿಯವರು ಈಗಾಗಲೇ ಪತ್ರ ಬರೆದು ರಾಜ್ಯಾದ್ಯಂತ ವಿಶೇಷ ಚೇತನರಿಗೆ ಪ್ರತಿಯೊಂದು ಸ್ಥಳದಲ್ಲಿ ಅವರಿಗೆ ಮುಕ್ತವಾಗಿ ತಿರುಗಾಡಲು ಮತ್ತು ಮುಕ್ತವಾಗಿ ಹೋಗಲು ಸ್ನೇಹಿ ವಾತಾವರಣ ಇರಬೇಕು ಅಂತಕ್ಕಂಥ ವಿಚಾರ ಈ ಎಲ್ಲರಲ್ಲಿ ತಿಳಿದ ವಿಚಾರ. ಅದ್ರ ಬಗ್ಗೆ ಒಂದು ಪತ್ರ ಬರೆದು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಕ್ಕಂಥ ಭಾರತ ದೇಶದಾದ್ಯಂತ ಈ ಒಂದು ಭಾರತ ಸುಗಮ್ಯ ಯಾತ್ರಾ ಅಂತಕ್ಕಂಥ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿದೆ. ಆ ಸುಗಮ್ಯ ಯಾತ್ರಾ ಕಾರ್ಯಕ್ರಮದ ವರದಿಗಳನ್ನು ಸುಮಾರು ನಾವು ನಮ್ಮ ಚಾನಲ್ ಪ್ರಸಾರ ಮಾಡಿದೆವು. ಹಾಗಾಗಿ ಮತ್ತೆ ಇವತ್ತಿನ ದಿನ ಒಂದು ವರದಿ ಬರ್ತಾ ಇದೆ. ಅದು ತಡವಾಗಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ತಡವಾಗಿ ಅಂತಂದರೂ ಅವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ದಿನಾಂಕ ನಿನ್ನೆ ದಿನಾಂಕ 11 6/2025ರಂದು. ಅದಕ್ಕಾಗಿ ಆ ಒಂದು ಕಾರ್ಯಕ್ರಮ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ವಿಕಲಚೇತನರ ಅಂದರೆ ವಿಶೇಷ ಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೆಂಗಳೂರು ನಗರ, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಬೆಂಗಳೂರು ಮತ್ತು DDRC APD ಸಂಸ್ಥೆ ಮತ್ತು MRW, URW, VRW ಹಾಗೂ ವಿಕಲಚೇತನರ ಕ್ಷೇತ್ರದಲ್ಲಿ ಕೆಲಸ ಕಾರ್ಯನಿರ್ವಹಿಸುತ್ತಿರುವ ಸ್ವಯಂ ಸೇವಾ ಸಂಸ್ಥೆಗಳು ಬೆಂಗಳೂರು ನಗರ ಜಿಲ್ಲೆ ಮತ್ತು ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ಅಂದರೆ ಭಾರತ ಸುಗಮ್ಯ ಯಾತ್ರಾ 2025 ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ವಿಶ್ವ ಸುಲಭ ಲಭ್ಯತಾ ಅರಿವು ಜಾಥಾ ಕಾರ್ಯಕ್ರಮ ಇದಾಗಿದ್ದು, ಅಂದ್ರೆ ಅದನ್ನು yes to access ಅಂತಕ್ಕಂಥ ಆ್ಯಪನ್ನು ತಂದು ಅದನ್ನು ಬಳಸುವಂಥ ರೀತಿಯಲ್ಲಿ ಬಳಸಿ ಎಲ್ಲಿ ವಿಶೇಷ ಚೇತನರಿಗೆ ಅನಾನುಕೂಲ ಇದೆ, ಸ್ನೇಹಿ ವಾತಾವರಣ ಇಲ್ಲದೇ ಇರತಕ್ಕಂಥ ಸ್ಥಳಗಳು ಮತ್ತು ವಿಶೇಷ ಚೇತನರಿಗೆ ಪ್ರತಿಯೊಂದು ಸ್ಥಳಗಳಲ್ಲಿ ಹೋಗುವಂಥ ಆಸೆ ಇರ್ತದೆ. ಯಾಕಂದ್ರೆ ಅವರಿಗೂ ಎಲ್ಲರಂತೆ ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ವಿಧವಾದ ಕಾರ್ಯಕ್ರಮಗಳಲ್ಲಿ ಮತ್ತು ಎಲ್ಲ ಎಲ್ಲ ಕ್ಷೇತ್ರದಲ್ಲಿಯೂ ಮತ್ತು ಎಲ್ಲರೊಂದಿಗೆ ಬೆರೆತು ಅವರೂ ಒಂದು ಮುಂಚೂಣಿಗೆ ಬರಬೇಕು ಮತ್ತು ಮುಖ್ಯವಾಹಿನಿಗೆ ಬರಬೇಕಂತ ಕನಸಿರ್ತದೆ. ಅಂಥ ಒಂದು ಕನಸನ್ನು ಹೊತ್ತಂಥ ವಿಶೇಷ ಚೇತನರಿಗೆ ಈ ಒಂದು ಆ್ಯಪ್ ತಂದಿದೆ. Yes to access app ಅಂತಕ್ಕಂಥ ಆ್ಯಪನ್ನು ತಂದು ಎಲ್ಲಿ ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಇರುವುದಿಲ್ಲವೋ ಅಲ್ಲಿ ವಿಶೇಷ ಚೇತನರ ಅಲ್ಲಿ ಇರ್ತಕ್ಕಂಥ ತೊಂದರೆಯನ್ನು ಫೋಟೋ ಹೊಡೆದು ಅಲ್ಲಿ ಚಿತ್ರ ಒಂದು ಫೋಟೋ ತೆಗೆದು ಆ ಒಂದು ಆ್ಯಪ್ನಲ್ಲಿ ಅಪ್ಲೋಡ್ ಮಾಡಿದ್ರೆ, ಅಂದರೆ ಆ ಸ್ಥಳದ ಬಗ್ಗೆ ಆ ಒಂದು ಆ್ಯಪಲ್ಲಿ ಪರಿಪೂರ್ಣ ಮಾಹಿತಿಯನ್ನು ಒಂದು ಫೀಡ್ ಮಾಡಿದ್ರೆ, ಅದರಲ್ಲಿ ಸೇರಿಸಿದರೆ ಅಥವಾ ಅದರಲ್ಲಿ ನೋಂದಣಿ ಮಾಡಿದ್ರೆ ಅಂಥ ಒಂದು ಸ್ಥಳಗಳ ಬಗ್ಗೆ ಒಟ್ಟಾರೆ ಸಂಗ್ರಹಿಸಿ ಸಮೀಕ್ಷೆಯನ್ನು ಕ್ರೋಢೀಕರಿಸಿ ಇಲಾಖೆಯ ಮುಂದಿನ ದಿನ ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಕಲ್ಪಿಸ್ತಕ್ಕಂಥ ವಿಚಾರ ಇಟ್ಟುಕೊಂಡು ಭಾರತ ಸರ್ಕಾರ ಈ ಒಂದು ಆ್ಯಪನ್ನು ತಂದಿದೆ. ಅದನ್ನು ಇಂಪ್ಲಿಮೆಂಟ್ ಮಾಡೋ ಸಲುವಾಗಿ ಮತ್ತು ಜಾಗೃತಿ ಮೂಡಿಸೋ ಸಲುವಾಗಿ ಮತ್ತು ಜನರಲ್ಲಿ ಅರಿವು ಮೂಡಿಸ್ತಕ್ಕಂಥ ಕೆಲಸ ಮಾಡಬೇಕಾದ್ರೆ ಪ್ರತಿ ಜಿಲ್ಲೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಆಯಾ ತಾಲೂಕುಗಳಲ್ಲಿ ಮತ್ತು ಆಯಾ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಇವರನ್ನು ಜೊತೆಗೂಡಿಸಿಕೊಂಡು ಮತ್ತು ಸ್ಥಳೀಯ ಸಂಘ ಸಂಸ್ಥೆಯವರ ಜೊತೆಗೂಡಿ ಜಿಲ್ಲಾಡಳಿತ ಮುಂದಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದೆ. ಆ ಒಂದು ವರದಿ ಅಂದರೆ ಬೆಂಗಳೂರು ನಗರ ದಿಂದ ಹಮ್ಮಿಕೊಂಡಂಥ ಈ yes to access app ಅಂದರೆ ಭಾರತ ಸುಗಮ್ಯ ಯಾತ್ರಾ 2025 ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ಒಂದು ನಗರದಲ್ಲಿ, ಅಂದ್ರೆ ಆ ಸ್ಥಳೀಯ ಬಡಾವಣೆಗಳಲ್ಲಿ ಮತ್ತು ಬೆಂಗಳೂರು ನಗರದ ಬಡಾವಣೆಗಳಲ್ಲಿ ಪ್ರೋಸೆಸ್ ಹೋಗಿ, ಅಂದರೆ ಮೆರವಣಿಗೆ ಹೋಗೋದ್ರ ಮೂಲಕ ಮತ್ತು ಜನರಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ sugamya bharata APP ಸಮಾರಂಭವನ್ನು ಬೆಂಗಳೂರು ನಗರ ಉತ್ತರ ತಾಲೂಕಿನಲ್ಲಿ ಆಯೋಜಿಸಲಾಯಿತು. ಈ ಕಾರ್ಯಕ್ರಮವನ್ನು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಕೃಷ್ಣಮೂರ್ತಿ ಕೆ ಅವರು ಆದೇಶದಂತೆ ಅವರು ಬೆಂಗಳೂರು ಉತ್ತರ ತಾಲೂಕಿನ MRW ಆದಂಥ ಅರುಣ್ ಕುಮಾರ್ ಮತ್ತು DDRC Mallikarjun ಹಾಗೂ ಎಲ್ಲ VRW URWಗಳು ಸಹಿತ ಈ ಒಂದು yes to access app ಒಂದು ಏನು ಭಾರತ ಸುಗಮ್ಯ ಯಾತ್ರಾ ಅಂತಕ್ಕಂಥ ಏನು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಜೊತೆಗೆ ಈ ವರದಿಯನ್ನು ಹಂಚ್ಕೊಂಡವರು ಕಿರಣ್ ಕುಮಾರ್ AR, ಇವರು ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. URW Bagalakunte ward number 14 BBMP Bengaluru north ಅವರು ಈ ಒಂದು ವರದಿಯನ್ನು ಸಲ್ಲಿಸಿರುತ್ತಾರೆ. ಹಾಗೆಯೇ ರಾಜ್ಯಾದ್ಯಂತ ಪ್ರತಿ ಪಂಚಾಯಿತಿಯಲ್ಲಿಯೂ ಸಹಿತ ಈ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಆದರೆ ಈ ನಮ್ಮ ಚಾನಲ್ ಮೂಲಕ ಎಲ್ಲ ಅಧಿಕಾರಿಗಳಿಗೆ ಮತ್ತು ಎಲ್ಲ ಜನಪ್ರತಿನಿಧಿಗಳಿಗೆ ಕೇಳ್ಕೊಳ್ಳೋದೇನೆಂದರೆ, ತಾವು ಸಹಿತ ಆಸಕ್ತಿ ವಹಿಸಿ ಎಲ್ಲಿ ವಿಶೇಷ ಚೇತನರಿಗೆ ಅನಾನುಕೂಲ ಇದೆ, ಸ್ನೇಹಿ ವಾತಾವರಣ ಎಲ್ಲಿ ಇಲ್ಲ ಅಂತಕ್ಕಂಥ ತಾವು ತಿಳ್ಕೊಂಡು ನಮ್ಮ ಕಾರ್ಯಕರ್ತರ ಜೊತೆಗೆ ಕೈ ಜೋಡಿಸಿ ಮತ್ತು ಇಲಾಖೆ ಅಧಿಕಾರಿಗಳ ಜೊತೆಗೆ ಕೈ ಜೋಡಿಸಿ ತಾವು ಸಹಿತ ಸಹಕಾರ ನೀಡಿದರೆ ಪ್ರತಿಯೊಂದು ಪಂಚಾಯಿತಿಗಳಲ್ಲಿ, ಪ್ರತಿಯೊಂದು ಸ್ಥಳಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ, ಮಹಲ್ಗಳಲ್ಲಿ ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಕಲ್ಪಿಸ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕಾಗಿ ಎಲ್ಲರೂ ಕೈ ಜೋಡಿಸಿ ಭಾರತ ಸುಗಮ್ಯ ಯಾತ್ರೆ ಅಂತಕ್ಕಂಥ ಏನು 2025ರ ಈ ಒಂದು ಕಾನ್ಸೆಪ್ಟ್ ಇದೆ, ಈ ಒಂದು ಆಲೋಚನೆ ಇದೆ, ಎಲ್ಲರೂ ಕೈ ಜೋಡಿಸಿ ಇದನ್ನು ಯಶಸ್ವಿಗೊಳಿಸಬೇಕು. ಮತ್ತು ಈ ಒಂದು ವಿಶೇಷ ಚೇತನರಿಗೆ ಅನಾನುಕೂಲ ಇರ್ತಕ್ಕಂಥ ಸ್ಥಳಗಳ ಸಮೀಕ್ಷೆ ಮಾಹಿತಿ ಸಂಗ್ರಹ ಆಗಬೇಕು. ಸಂಗ್ರಹ ಆಗಿ ಅವರೆಲ್ಲರೂ ಎಲ್ಲೆಲ್ಲಿ ಈಗಾಗಲೇ ಏನು ಅಪ್ಲೋಡ್ ಮಾಡಿರ್ತಾರೆ, ಎಲ್ಲೆಲ್ಲಿ ಸಮಸ್ಯೆ ಇದೆ ಅಂತಕ್ಕಂಥ ತಿಳಿಸಿರ್ತಾರೆ, ಆ ಎಲ್ಲ ಸ್ಥಳಗಳಲ್ಲಿ ಸಹಿತ ವಿಶೇಷ ಚೇತನರಿಗೆ ಸುಲಭ ಲಭ್ಯತಾ ಒಂದು ಸೌಲಭ್ಯ ಆಗಬೇಕು. ಯಾಕಂದ್ರೆ ಈ ಒಂದು ಕಾನ್ಸೆಪ್ಟ್ ಇರೋದೇ ಏನಂತಂದರೆ ವಿಶ್ವ ಸುಲಭ ಲಭ್ಯತಾ ಅರಿವು ಜಾಥಾ ಕಾರ್ಯಕ್ರಮ ಕಾನ್ಸೆಪ್ಟ್ ಇದೆ. ಅದಕ್ಕಾಗಿ ಎಲ್ಲರ ಜೊತೆಗೂಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಮತ್ತು ಈ ಕಾರ್ಯಕ್ರಮದ ಫಲಪ್ರದವಾಗಲಿ, ವಿಶೇಷ ಚೇತನರಿಗೆ ಎಲ್ಲರಿಗೂ ಸ್ನೇಹಿ ವಾತಾವರಣ ಕಲ್ಪಿಸ್ತಕ್ಕಂಥ ಕೆಲಸ ಆಗಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ಒಂದು ವರದಿಯನ್ನು ಸಲ್ಲಿಸ್ತಾ ಇದ್ದೀನಿ. ವರದಿ ಹಂಚಿಕೊಂಡಂಥವ್ರ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ. ಅವ್ರು ಯಾರಂದರೆ ವರದಿಯನ್ನು ಕಿರಣ್ ಕುಮಾರ್ AR ಅವರು, URW Bagalakunte ward number 14 BBMP Bengaluru north ಅವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೂ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಂಥ ಜಿಲ್ಲಾ ಮಟ್ಟದ ಜಿಲ್ಲಾಡಳಿತಕ್ಕೂ ಮತ್ತು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೂ ಎಲ್ಲ VRW, URW, MRWಗಳು ಸಹಿತ ಧನ್ಯವಾದಗಳು ಸಲ್ಲಿಸಿ ಈ ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.